ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದಡು ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂದಿದ್ದಡು ಹಂಗ ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತ್ತಾದಡು ಕಾಯಕದೊಳಗು. ಶರಣರಾದ ಆಯ್ದಕ್ಕಿ ಮಾರಯ್ಯನವರ ವಚನದ ಮೂಲಕ ವಚನ ಕಥಾ ಪ್ರಪಂಚಕ್ಕೆ ಸರ್ವರಿಗೂ ಶರಣು ಸ್ವಾಗತವನ್ನ ಕೋರುತ್ತೇನೆ. ಆಯ್ದಕ್ಕಿ ಮಾರಯ್ಯನವರ ಕಾಯಕದ ಕುರಿತಾದಂತಹ ಈ ಒಂದು ವಚನಕ್ಕೆ ಪೂರಕವಾದ ಕಥೆಯನ್ನು ಹೇಳಲು ಸಾಧ್ಯವೇ?
ಖಂಡಿತ. ಮೈಸೂರು ಭಾಗದಲ್ಲಿ ದಾಸೋಹ ಚಕ್ರವರ್ತಿ ಎಂದೇ ಪ್ರಸಿದ್ಧರಾದವರು ಮಹಾಶಿವಶರಣರಾದ ಪೂಜ್ಯ ಗುರುಮಲ್ಲೇಶ್ವರರು. ಇಂದಿನ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಸವಲಂಗಿ ಗ್ರಾಮದಲ್ಲಿ ಶರ್ವಾಣಮ್ಮ ಮತ್ತು ಶರಣಪ್ಪ ದಂಪತಿಗಳ ಪುತ್ರರಾಗಿ ಜನಿಸಿದರು. ಮುಂದೆ ಇವರು ಹನ್ನೆರಡನೇ ಶತಮಾನದ ಶಿವಶರಣರ ವಚನಗಳನ್ನ ಅಧ್ಯಯನ ಮಾಡಿ ಶಿವಶರಣರ ವಿಚಾರಧಾರೆಗಳನ್ನ ತಿಳಿದು ಮುಂದಿನ ದಿನಮಾನಗಳಲ್ಲಿ ಮೈಸೂರು ಭಾಗಕ್ಕೆ ಬಂದರು. ಮೈಸೂರಿನ ಚೌಕಿ ಮಠಕ್ಕೆ ಬಂದಂತಹ ಗುರುಮಲ್ಲಪ್ಪನವರು ಮುಂದೆ ಗುರುಮಲ್ಲೇಶ್ವರರಾದರು. ಲಕ್ಷಾಂತರ ಸದ್ಭಕ್ತರನ್ನು ಕಾರುಣ್ಯದ ಬೆಳಕಿನ ಕಡೆ ಕರೆದೊಯ್ದವರು ಪೂಜ್ಯ ಗುರುಮಲ್ಲೇಶ್ವರರು. ಗುರುಮಲ್ಲೇಶ್ವರರು ಹನ್ನೆರಡನೇ ಶತಮಾನದ ಶಿವಶರಣರ ಎರಡು ತತ್ವಗಳನ್ನ ಬಹಳ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಪಾಲಿಸಿದವರು, ಕಾಯಕ ಮತ್ತು ದಾಸೋಹವನ್ನ. ಇಂದಿನ ಸಂಚಿಕೆಯಲ್ಲಿ ಗುರುಮಲ್ಲೇಶ್ವರರ ಕಾಯಕದ ನಿಷ್ಠೆಯನ್ನ ನಾವು ತಿಳಿದುಕೊಳ್ಳೋಣವೇ?
ಖಂಡಿತ, ನಾನು ಕೂಡ ತಿಳಿಯಲು ಆಸಕ್ತನಾಗಿದ್ದೇನೆ.
ಹನ್ನೆರಡನೇ ಶತಮಾನದಲ್ಲಿ ಹೇಗೆ ಶರಣ ಶರಣೆಯರು ಕಾಯಕಕ್ಕೆ ಬಹಳ ಪ್ರಾಧಾನ್ಯತೆಯನ್ನ, ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದರೋ ಅದೇ ರೀತಿ ಕಾಯಕ ನಿಷ್ಠೆಯಿಂದ ಬದುಕಿದವರು ನಮ್ಮ ಪೂಜ್ಯ ಗುರುಮಲ್ಲೇಶ್ವರರು. ಹೀಗೆ ನಮ್ಮ ಗುರುಮಲ್ಲೇಶ್ವರರ ಮಹಿಮೆಯ ಬಗ್ಗೆ ಲಕ್ಷಾಂತರ ಜನರು ತಿಳಿದುಕೊಳ್ಳುತ್ತಾ ಬಂದರು. ಅದರಲ್ಲಿ ನಮ್ಮ ಮೈಸೂರಿನ ಅರಮನೆಯ ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಿವಿಗೂ ಕೂಡ ಬಿದ್ದಿತು. ಅವರೂ ಕೂಡ ಇಂತಹ ಮಹಾ ಶಿವಶರಣರನ್ನ ಅರಮನೆಗೆ ಕರೆಸಬೇಕು ಎಂದು ಆಲೋಚನೆಯನ್ನ ಮಾಡಿದಾಗ ಅವರು ಇಂದು ಮೈಸೂರಿನ ಚೌಕಿ ಮಠದಲ್ಲಿ ಇಲ್ಲ, ಅವರು ದೇವನೂರಿಗೆ ಹೋಗಿದ್ದಾರೆ. ದೇವನೂರು ಅಂದರೆ ನಮ್ಮ ನಂಜನಗೂಡು ತಾಲೂಕಿನ ಆ ಗ್ರಾಮದಲ್ಲಿ ಒಂದು ದಾಸೋಹ ಮಠವಿದೆ. ಆ ದಾಸೋಹ ಮಠದಲ್ಲಿ ನೆಲೆಸಿದ್ದವರು ಪೂಜ್ಯ ಗುರುಮಲ್ಲೇಶ್ವರರು.
ಆಗ ಏನ್ ಮಾಡ್ತಾರೆ ನಮ್ಮ ಮುಮ್ಮಡಿ ಕೃಷ್ಣರಾಜ ಒಡೆಯರು ರಾಜ ಪರಿವಾರದೊಂದಿಗೆ ಗುರುಕಾರ್ ಮಾದಪ್ಪ ಹಾಗೂ ಮಂತ್ರಿಗಳೊಡನೆ ದೇವನೂರಿಗೆ ಹೋಗುತ್ತಾರೆ. ದೇವನೂರಿಗೆ ಹೋಗಿ ಪೂಜ್ಯ ಗುರುಗಳ ದರ್ಶನವನ್ನ ಮಾಡಿದಾಗ ಅವರ ದಿವ್ಯ ತೇಜಸ್ಸನ್ನ ನೋಡಿ ಭಕ್ತಿ ತನ್ಮಯತೆಯಿಂದ ಅವರಿಗೆ ನಮಸ್ಕರಿಸುತ್ತಾರೆ. ನಮಸ್ಕರಿಸಿ, ಗುರುಗಳೇ, ತಮ್ಮ ಸೇವೆಯನ್ನ ಮಾಡಬೇಕೆಂಬ ಇಚ್ಛೆ ನನಗಾಗಿದೆ, ಆದ್ದರಿಂದ ದಯಮಾಡಿ ಅರಮನೆಗೆ ಬಂದು ಒಂದೆರಡು ದಿನಗಳು ಇದ್ದು ಸೇವೆಯನ್ನ ಮಾಡುವ ಅವಕಾಶವನ್ನು ನೀವು ಕಲ್ಪಿಸಿಕೊಡಬೇಕು ಅಂತ ಗುರುಗಳಲ್ಲಿ ವಿನಯತೆಯಿಂದ ವಿನಮ್ರತೆಯಿಂದ ಕೇಳಿಕೊಳ್ಳುತ್ತಾರೆ. ಆಗ ಗುರುಗಳು ತಕ್ಷಣವೇ ಬರುತ್ತೇನೆ ಎಂದು ಹೇಳುವುದಿಲ್ಲ. ಆಗಲೇ ಒಂದೆರಡು ದಿನ ಬಿಟ್ಟು ಬರುತ್ತೇನೆ, ಹೋಗಿ ಮಹಾರಾಜರೇ ಅಂತ ಹೇಳ್ತಾರೆ. ಆಗ ಮಹಾರಾಜರು ಶಿವಶರಣರಾದಂತಹ ಪೂಜ್ಯ ಗುರುಮಲ್ಲೇಶ್ವರರ ದರ್ಶನ ಭಾಗ್ಯ ಯಾವಾಗ ಸಿಗುತ್ತದೆ ಅಂತ ಅರಮನೆಯ ಬಾಗಿಲಲ್ಲಿ ನಿಂತು ಕಾಯುತ್ತಿರುತ್ತಾರೆ. ಒಮ್ಮೆ ಆ ದಿನ ಬಂದೇ ಬಿಡುತ್ತೆ. ಗುರುಮಲ್ಲೇಶ್ವರರು ಅರಮನೆಗೆ ಬರುತ್ತಾರೆ ಎಂಬ ಸುದ್ದಿ ಮಹಾರಾಜರ ಕಿವಿಗೆ ಬೀಳುತ್ತದೆ. ಆಗ ರಾಜ ಪರಿವಾರದೊಂದಿಗೆ ಅರಮನೆಯನ್ನ ಸಿಂಗರಿಸಿ ಗುರುಗಳ ಬರುವಿಕೆಗೆ ಅವರು ಕಾತುರದಿಂದ ಕಾಯುತ್ತಿರುತ್ತಾರೆ. ಗುರುಗಳು ಅರಮನೆಯನ್ನ ಪ್ರವೇಶಿಸುತ್ತಾರೆ. ಅರಮನೆಗೆ ಪ್ರವೇಶಿಸಿದ ಗುರುಗಳನ್ನ ಭಕ್ತಿಯಿಂದ ಗೌರವದಿಂದ ಅವರನ್ನ ಬರಮಾಡಿಕೊಳ್ಳುತ್ತಾರೆ. ಗುರುಗಳ ಪಾದಪೂಜೆಯನ್ನ ಮಾಡಿ ಅವರ ಸೇವೆಯನ್ನ ಮಾಡಿ ಶರಣರ ವಿಚಾರಧಾರೆಯ ಬಗ್ಗೆ ತಿಳಿದುಕೊಳ್ತಾರೆ. ಗುರುಮಲ್ಲೇಶ್ವರರು ಮಠಕ್ಕೆ ಹಿಂತಿರುಗುವಂತಹ ಸಮಯ ಬರುತ್ತೆ. ಆ ಸಂದರ್ಭದಲ್ಲಿ ಕಾಣಿಕೆ ಕೊಡಬೇಕೆಂದು ಗುರುಗಳಿಗೆ ತಟ್ಟೆಯಲ್ಲಿ ವಜ್ರ ವೈಡೂರ್ಯಗಳನ್ನ ಆಭರಣಗಳನ್ನ ತೆಗೆದುಕೊಂಡು ಬಂದು ಅರ್ಪಿಸುತ್ತಾರೆ.
ಹಾಗಾದರೆ ಗುರುಮಲ್ಲೇಶ್ವರರು ಅದನ್ನು ಸ್ವೀಕರಿಸ್ತಾರ?
ಖಂಡಿತ ಸ್ವೀಕರಿಸೋದಿಲ್ಲ. ಯಾಕಂದ್ರೆ ರಾಜರೇ, ಈಗ ನೀವು ಕೊಟ್ಟಿರುವಂತಹ ಕಾಣಿಕೆ ನಿಮ್ಮ ದುಡಿಮೆಯಿಂದ ಬಂದಿದ್ದೆ ಅಂತ ಕೇಳ್ತಾರೆ. ಆಗ ರಾಜರು ಹೇಳ್ತಾರೆ, ಇಲ್ಲ ಗುರುಗಳೇ, ಇದು ಪ್ರಜೆಯ ದುಡಿಮೆಯಿಂದ ಬಂದಂತಹ ಕಾಣಿಕೆ ಅಂತ ಹೇಳ್ತಾರೆ. ಪ್ರಜೆಗಳ ರಾಜ್ಯ ಭಂಡಾರದಿಂದ ಬಂದದ್ದು ಪ್ರಜೆಗಳ ಯೋಗಕ್ಷೇಮಕ್ಕೆ ನೀವು ಬಳಸಬೇಕೇ ಹೊರತು ಅದನ್ನು ನೀವು ಕಾಣಿಕೆಯಾಗಿ ನನಗೆ ನೀಡುವುದಕ್ಕಾಗೋದಿಲ್ಲ. ಆದ್ದರಿಂದ ನೀವು ಸ್ವಯಂ ಏನಾದರೂ ದುಡಿಮೆಯನ್ನ ಮಾಡಿದ್ದರೆ ಅದರಿಂದ ಬಂದಂತಹ ಕಾಣಿಕೆಯನ್ನ ನಾನು ಸ್ವೀಕರಿಸುತ್ತೇನೆ ಅಂತ ಹೇಳಿ ಅರಮನೆಯಿಂದ ಹೊರಡುತ್ತಾರೆ. ಆಗ ಮತ್ತೆ ರಾಜರು ಬರ್ತಾರೆ. ದಯವಿಟ್ಟು ನೀವೇನಾದ್ರೂ ನನಗೆ ಕಾಣಿಕೆಯನ್ನ ಅರ್ಪಿಸುವಂತಹ ಯಾವುದಾದ್ರೂ ಮಾರ್ಗ ಇದ್ದರೆ ನನಗೆ ಸೂಚಿಸಿ ಅಂತ ರಾಜರು ಗುರುಮಲ್ಲೇಶ್ವರರ ಬಳಿ ವಿನಮ್ರತೆಯಿಂದ ಕೇಳಿಕೊಳ್ಳುತ್ತಾರೆ. ಆಗ ಗುರುಮಲ್ಲೇಶ್ವರರು ಶರಣರಾದ ನುಲಿಯ ಚಂದಯ್ಯನವರ ವಚನವನ್ನ ಹೇಳುತ್ತಾರೆ. ಕಂದಿಸಿ ಕುಂದಿಸಿ ಕಂಡವರ ಬೇಡಿ ತಂದು ಜಂಗಮಕ್ಕೆ ಮಾಡಿಯೆನೆಂಬ ದುಂದುಗ ದೋಗರ ಲಿಂಗಕ್ಕೆ ನೈವೇದ್ಯ ಸಲ್ಲ. ತನು ಕರಗಿ ಮನ ಬಳಲಿ ಬಂದ ಚರದ ಹನವರಿತು ಸಂದಿಲ್ಲದೆ ಸಂಶಯವಿಲ್ಲದೆ ಜಂಗಮ ಲಿಂಗಕ್ಕೆ ದಾಸೋಹವ ಮಾಡುವುದೇ ಮಾಟ. ಕಾಶಿಯ ಕಾಯಿ ಕಾಡಿನ ಸೊಪ್ಪಾಯಿತಾದಡು ಕಾಯಿಕದಿಂದ ಬಂದುದು ಲಿಂಗಾರ್ಪಿತ. ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತು ಎಂದು ಹೇಳಿ, ಕಾಯಕದಿಂದ ಬಂದದ್ದು ಮಾತ್ರ ಲಿಂಗಾರ್ಪಿತ ಎಂದು ಹೇಳಿ ಗುರುಮಲ್ಲೇಶ್ವರರು ದೇವನೂರಿನ ಕಡೆಗೆ ಹೊರಡುತ್ತಾರೆ. ಮಹಾರಾಜರಿಗೆ ಚಿಂತೆ ಆಗುತ್ತೆ, ಏನ್ ಮಾಡೋದು, ನಾನು ಕಾಣಿಕೆಯನ್ನ ಗುರುಗಳಿಗೆ ಅರ್ಪಿಸೋದಕ್ಕೆ ಆಗ್ಲಿಲ್ವಲ್ಲ, ಬಹಳ ಬೇಜಾರಿನಿಂದ ಕುಳಿತುಕೊಂಡು ಆಲೋಚನೆಯನ್ನ ಮಾಡ್ತಿರ್ತಾರೆ. ಆಗ ಗೂಢಾಚಾರ್ಯರು ಅರಮನೆಗೆ ಬರ್ತಾರೆ. ಮಾರುವೇಷವನ್ನು ಹಾಕಿಕೊಂಡು ಬಂದಂತಹ ಗೂಢಾಚಾರ್ಯರನ್ನ ನೋಡಿ, ನಾನು ಯಾಕೆ ಮಾರುವೇಷವನ್ನ ಹಾಕಿಕೊಂಡು ಹೋಗಿ ಕಾಯಕವನ್ನ ಮಾಡಬಾರದು ಅಂತ ರಾಜರಿಗೆ ಹೊಳೆಯುತ್ತದೆ. ಆಗ ರಾಜರು ಏನ್ ಮಾಡ್ತಾರೆ, ಅವರು ಕೂಡ ಮಾರುವೇಷವನ್ನ ಹಾಕಿಕೊಂಡು ಮೈಸೂರಿನ ರಸ್ತೆ ರಸ್ತೆಯಲ್ಲಿ ಕಾಯಕವನ್ನ ಹುಡುಕುತ್ತಾ ಹೊರಡುತ್ತಾರೆ. ಎಲ್ಲ ಕಡೆ ಹುಡುಕುತ್ತಾರೆ, ಕಾಯಕ ಸಿಗೋದಿಲ್ಲ. ಬಳಿಕ ಅವರಿಗೆ ಕುಲುಮೆಯಲ್ಲಿ ಕಬ್ಬಿಣ ಬಡಿಯುವಂತಹ ಕಮ್ಮಾರ ಸಿಗ್ತಾನೆ. ಕಮ್ಮಾರನ ಬಳಿ ರಾಜರು ಬರ್ತಾರೆ. ಬಂದು, ಈ ದಿನ ನನಗೆ ಕೆಲಸ ಮಾಡೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡು ಅಂತ ಕೇಳ್ತಾರೆ. ಆಗಾಗ ಕೇಳ್ತಾನೆ, ನೀನು ಯಾರು, ಯಾವ ಊರು ಅಂತೆಲ್ಲ ಕೇಳ್ತಾರೆ. ಆಗ ರಾಜರು ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ದಯವಿಟ್ಟು ಅದನ್ನೆಲ್ಲ ನೀನು ಕೇಳಬೇಡ, ಈ ದಿನ ಒಂದು ದಿನ ನಿನ್ನ ಬಳಿ ನನಗೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಡು ಅಂತ ಕಮ್ಮಾರನ ಬಳಿ ರಾಜರು ಕೇಳ್ಕೊಳ್ತಾರೆ. ಆಗ ನನಗೇನು ಕೆಲಸ ಮಾಡು, ಈಗ ಕೆಲಸ ಮಾಡಿದ್ದಕ್ಕೆ ತಕ್ಕಂತಹ ಹಣವನ್ನ ನಾನು ನೀಡ್ತೀನಿ ಅಂತ. ಆಗ ಬಹಳ ಸಂತೋಷದಿಂದ ರಾಜರು ಕಮ್ಮಾರನ ಬಳಿ ಕೆಲಸವನ್ನ ಮಾಡ್ತಾರೆ. ಕಬ್ಬಿಣ ಹೊಡೆಯುವಂತಹ ಕೆಲಸ ಇದು ಹೊಸದಾದಂತಹ ಕೆಲಸ ರಾಜರಿಗೆ. ಯಾಕಂದ್ರೆ ರಾಜರು ಅರಮನೆಯಲ್ಲಿ ಬಹಳ ಒಳ್ಳೆಯ ವೈಭೋಗ ಜೀವನವನ್ನ ಮಾಡಿದವರು. ಅಂತವರು ಈ ದಿನ ಕಬ್ಬಿಣ ಹೊಡೆಯುವಂತಹ ಕೆಲಸವನ್ನ ಮಾಡಬೇಕು ಅಂದಾಗ ಮನಸ್ಸಿನಲ್ಲಿ ಹೇಗೆ ಕೆಲಸವನ್ನ ಮಾಡೋದು ಅಂತ ಅನಿಸಿದ್ರು ಕೂಡ ನಾನು ಸ್ವಯಂ ಕಾಯಕವನ್ನ ಮಾಡಿ ಕಾಣಿಕೆಯನ್ನ ನೀಡಬೇಕು ಅನ್ನೋದು ಅವರ ಮನಸ್ಸಿನಲ್ಲಿರುತ್ತೆ. ಆದ್ದರಿಂದ ಅವರು ಬೇಜಾರು ಮಾಡಿಕೊಳ್ಳದೆ ಕಬ್ಬಿಣ ಹೊಡೆಯುವ ಕೆಲಸವನ್ನ ಸಂತೋಷದಿಂದ ಒಪ್ಪಿಕೊಳ್ತಾರೆ. ಕಬ್ಬಿಣ ಹೊಡಿಬೇಕಾದ್ರೆ ಕಮ್ಮಾರ ಹೇಳ್ತಿರ್ತಾನೆ, ಹೊಡಿ ನನ್ ರಾಜ, ಬಡಿ ನನ್ ರಾಜ ಅಂತ ಹೇಳ್ತಾನೆ. ಆಗ ರಾಜರು ಮನಸ್ಸಲ್ಲೇ ಅನ್ಕೊಳ್ತಾರೆ, ಎಲ್ಲೋ ಇವನಿಗೆ ನಾನು ರಾಜ ಅಂತ ಗೊತ್ತಾಗ್ಬಿಟ್ಟಿರ್ಬೇಕು, ಆದ್ರಿಂದ ರಾಜ ಅಂತ ಹೊಡಿ ನನ್ ರಾಜ, ಬಡಿ ನನ್ ರಾಜ ಅಂತ ಹೇಳ್ತಿದ್ದಾನೆ ಅಂತ. ಕಬ್ಬಿಣವನ್ನ ಹೊಡಿತಾರೆ. ಹೊಡೆದು ಹೊಡೆದು ಅವರ ಕೈ ಬೊಬ್ಬೆ ಬಂದ್ಬಿಡುತ್ತೆ.
ಆದ್ರೂ ಕೂಡ ಅವರಿಗೆ ಬೇಜಾರಾಗೋದಿಲ್ಲ. ಯಾಕಂದ್ರೆ ಅವರು ಕಾಯಕವನ್ನ ಸಂತೋಷದಿಂದ ಒಪ್ಕೊಂಡಿರ್ತಾರೆ. ಕಾಯಕವನ್ನ ಮಾಡಿದ ಮೇಲೆ ಆ ಕಮ್ಮಾರ ರಾಜನಿಗೆ ನಾಲ್ಕಾಣೆಯನ್ನ ಕೊಡ್ತಾನೆ. ಆ ನಾಲ್ಕಾಣೆಯನ್ನ ಕೈಯಲ್ಲಿ ಹಿಡಿದುಕೊಂಡಾಗ ಅವರಿಗೆ, ರಾಜರಿಗೆ ಬಹಳ ಸಂತೋಷವಾಗತ್ತೆ. ಆ ನಾಲ್ಕಾಣೆಯನ್ನ ಒಂದು ವಸ್ತ್ರದಲ್ಲಿ ಸುತ್ತಿಕೊಂಡು ಅರಮನೆಗೆ ಹಿಂತಿರುಗುತ್ತಾರೆ. ರಾಜ ಪರಿವಾರದೊಂದಿಗೆ ಮತ್ತೆ ದೇವನೂರಿಗೆ ಹೋಗಿ ಗುರುಮಲ್ಲೇಶ್ವರನ್ನ ಕರೆತಂದು ಮತ್ತೆ ಅವರ ಸೇವೆಯನ್ನ ಮಾಡಿ ಅವರಿಗೆ ಕಾಣಿಕೆಯನ್ನ ಅರ್ಪಿಸುತ್ತಾರೆ. ಆ ನಾಲ್ಕಾಣೆಯನ್ನ ಅರ್ಪಿಸಿದಾಗ ಗುರುಮಲ್ಲೇಶ್ವರಿಗೆ ಗೊತ್ತಾಗುತ್ತೆ, ಇದು ರಾಜರು ಕಾಯಕದಿಂದ ಮಾಡಿದಂತಹ ಹಣ ಇದು ಅಂತ ಅವ್ರಿಗೆ ಗೊತ್ತಾಗುತ್ತೆ. ಯಾಕಂದ್ರೆ ರಾಜರು, ನಾನು ನಾನು ಮೊದಲೇ ಹೇಳಿದೆ ನಿಮಗೆ, ಗುರುಮಲ್ಲೇಶ್ವರರು ಮಹಾಶಿವಶರಣರು. ಅಂತಹ ಮಹಾಶಿವಶರಣರಿಗೆ ಕಾಣಿಕೆಯನ್ನ ನೀಡಿದಂತಹ ಸಂತೃಪ್ತಿ ರಾಜರಿಗೆ ಉಂಟಾಗುತ್ತೆ. ಗುರುಗಳ ಆಶೀರ್ವಾದವನ್ನ ಪಡೆದು ಮತ್ತೆ ಗುರುಗಳನ್ನ ಅವರ ರಾಜಗುರುವನ್ನಾಗಿ ಸ್ವೀಕರಿಸ್ತಾರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು. ಕೇಳಿದ್ರಲ್ವಾ ಬಂಧುಗಳೇ ಈ ಕಥೆಯನ್ನ? ನೋಡಿ, ನಾವು ಕಾಯಕದಿಂದ ಮಾಡಿದಂತಹ ಒಂದು ಹಣದಿಂದ ನಾವು ಜಂಗಮ ಸೇವೆಯನ್ನ, ಗುರು ಸೇವೆಯನ್ನ ಮಾಡಿದಾಗ ಆ ಭಗವಂತನಿಗೆ ಕೂಡ ಬಹಳ ಅರ್ಪಿತವಾಗುತ್ತೆ. ಆದ್ದರಿಂದ ನಾವು ಕಾಯಕದಿಂದ ಮಾಡಿದಂತಹ ಹಣದಿಂದ ಗುರು ಲಿಂಗ ಜಂಗಮರ ಸೇವೆಯನ್ನ ಮಾಡೋಣ ಅಂತ ನಾವು ಈ ಕಥೆಯ ಮೂಲಕ ತಿಳ್ಕೊಳ್ತೀವಿ.
ತುಂಬಾ ಉತ್ತಮವಾದಂತಹ ದೃಷ್ಟಾಂತವನ್ನ ನಮ್ಮ ದಾಸೋಹ ಚಕ್ರವರ್ತಿಗಳಾದಂತಹ ಗುರುಮಲ್ಲೇಶ್ವರರ ಬಗ್ಗೆ ಹೇಳುವುದರ ಮೂಲಕ ಎಲ್ಲರಿಗೂ ಕೂಡ ಅರಿವಿನ ಕಣ್ಣನ್ನ ತೆರೆಸಿದ್ದೀರ. ಗುರುಮಲ್ಲೇಶ್ವರರು ಹನ್ನೆರಡನೇ ಶತಮಾನದ ಬಸವಣ್ಣನವರ ಕಲ್ಪನೆ ಏನಿತ್ತು, ಕಾಯಕ ಮತ್ತು ದಾಸೋಹವನ್ನ ಬಸವೋತ್ತರ ಯುಗದಲ್ಲೂ ಕೂಡ ಅದನ್ನ ಪಾಲಿಸಿ ಮೈಸೂರು ಭಾಗದಲ್ಲಿ ದಾಸೋಹ ಚಕ್ರವರ್ತಿ ಎಂದೇ ಹೆಸರಾದಂತಹವರು. ಅಂತಹ ಕಾಯಕವನ್ನ, ನಮ್ಮ ತನುವನ್ನ ಬಳಲಿಸಿ, ಆ ಬಳಲಿಸಿ ಬಂದಂತಹ ಹಣವನ್ನ ದಾಸೋಹ ಮಾಡಿದಾಗ ಮಾತ್ರ ಅದಕ್ಕೆ ಒಂದು ಬೆಲೆ ಇರುತ್ತದೆ ಎಂಬುದನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರಿಗೂ ಕೂಡ ಕಲಿಸಿದಂತಹ ದಾಸೋಹ ಚಕ್ರವರ್ತಿಗಳಾದಂತಹ ಗುರುಮಲ್ಲೇಶ್ವರರ ಒಂದು ಮಹಿಮೆ ಪ್ರತಿಯೊಬ್ಬರು ಕೂಡ ತಿಳಿಯಲೇಬೇಕು. ಈ ಒಂದು ವಚನ ಕಥಾ ಪ್ರಪಂಚದ ಮೂಲಕ ದಾಸೋಹದ ಕಲ್ಪನೆ, ಅಂದರೆ ದಾನ ಎಂಬುವ ಶಬ್ದ ಶರಣರಲ್ಲಿ ಬರುವುದಿಲ್ಲ, ದಾನದ ಬದಲು ದಾಸೋಹ ಎಂಬ ಪದವನ್ನ ಬಳಸ್ತಾರೆ. ಅಂತಹ ದಾಸೋಹದ ಕಲ್ಪನೆ ಯಾವ ರೀತಿ ಇರಬೇಕು ಅನ್ನುವ ಒಂದು ಜಾಗೃತಿಯನ್ನ ಈ ಒಂದು ಕಥೆಯ ಮೂಲಕ ಮೂಡಿಸಿದಂತಾಗತ್ತೆ ಅಂತ ಹೇಳ್ತಾ, ಇಂತಹ ದಾಸೋಹ ಚಕ್ರವರ್ತಿಗಳಾದಂತಹ ಗುರುಮಲ್ಲೇಶ್ವರರ ಒಂದು ಕಥೆಯನ್ನ ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳೋಣ.
ಮತ್ತೊಂದು ವಿಭಿನ್ನ ವಿಶಿಷ್ಟ ಕಥೆಯೊಂದಿಗೆ ಭೇಟಿಯಾಗೋಣ. ಸರ್ವರಿಗೂ
ಶರಣಾರ್ಥಿಗಳು.
ಬಸವರಾತ್ರಿ.